ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
ಇದೊಂದು ಜೆನ್ ಒಂದು ಗಾಡಿ ಕಳ್ಸಿದ್ರೆ, ಮಾರುತಿ ಸುಜುಕಿ.
ಹ್ಞೂ ಸರ್, ಹಾಕಿದ್ದೀನಿ, ಹೇಳಿ ಸರ್.
ಎಷ್ಟು ಮಾಡಲ್ಲ ಗಾಡಿ ಇದು?
1999.
99 ಮಾಡಲ?
ಹಾಂ.
ಓನರ್ಶಿಪ್ ಬೈ ಗಾಡಿ?
ಏಳು ಜನ ಆಗಿದ್ದಾರೆ.
7 ಓನರ್ ಆಗಿದ್ದಾರೆ.
ಹ್ಞೂ.
ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ.
ವೆಹಿಕಲ್ ರನ್ನಿಂಗ್ ಎಷ್ಟಿದೆ ಬೈ ಗಾಡಿ?
ಓಡಿರ್ಬೋದು 91ಏನೋ.
91 ಇದೆ.
ಹ್ಞೂ.
ಇಂಜಿನ್ ಕಂಡೀಷನ್ ಬೈ ಗಾಡಿ?
ಏ, ಸೂಪರ್ ಆಗಿದೆ ಗಾಡಿ. ಟೋಟಲ್ ಗಾಡಿ ಆಗಿದೆ.
ನೋಡಿದೆ ನೋಡಿದೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಟೈರ್ ಕಂಡೀಷನ್ ಬೈ, ಟೈರ್ಗಳು?
ಹಾಂ.
ಟೈರ್ಗಳು ಚೆನ್ನಾಗಿದಾವೆ, ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ.
ಫೀಚರ್ಸ್ ಏನು ಗಾಡಿದು ಇದು?
AC, power steering, front two door power window, back wiper.
Back wiper. Petrol by ಗಾಡಿ ಇದು?
ಪೆಟ್ರೋಲ್.
ಡೆಂಟ್ ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ.
ನೀಟಾಗೈತೆ?
ಹ್ಞೂ, ತುಂಬಾ ಚೆನ್ನಾಗಿದೆ ಗಾಡಿ.
ಕಂಪ್ನಿ ಪೇಂಟ್ ಆಗಿದೆ ಗಾಡಿ?
ಪೇಂಟ್ ಆಗಿದೆ. ಅಷ್ಟು ವರ್ಷದ ಪೇಂಟ್ ಆಗಲ್ಲ ಅಂತ ಇಲ್ಲ, ಒರಿಜಿನಲ್ ಡೀಲ್ ಐತೆ ಒಟ್ಟಿನಲ್ಲಿ, 100% accident free vehicle.
Accident free vehicle. Location sir ಗಾಡಿ ಇರೋದು?
ಹಲೋ.
ಸರ್, ಲೊಕೇಶನ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
75,000 ಹೇಳ್ತಾ ಇದೀವಿ. Vehicles Dealer ಚಾನಲ್ ಕಡೆಯಿಂದ ಬಂದ್ರೆ 65,000 ರೂಪಾಯಿ ಫೈನಲ್ ಕೊಡ್ತೀನಿ, ಡೆಡ್ ಫೈನಲ್.
ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾ.
75 ಹೇಳ್ತಿದ್ದೀರಾ, ಫೈನಲ್?
65ಗೆ ಫೈನಲ್ ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ.
ಹಾ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.